Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ CONNECT ನ ಲಾಸ್ಟ್ ಎಪಿಸೋಡ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಎಪಿಸೋಡ್ ನ ಸ್ಟಾರ್ಟಿಂಗ್ ಅಲ್ಲಿ ಆರ್ಗನ್ ಮಾಫಿಯಾದ ಡಾನ್ ನ ತೋರಿಸುತ್ತಾರೆ. ಆ ಗ್ಯಾಂಗ್ ಅಲ್ಲಿದ್ದಂತಹ ಒಂದು ಹುಡುಗ ನಮ್ಮ ಲಿಜಾನ ಫಾಲೋ ಮಾಡ್ತಿದ್ದ. ಲಿಜಾನ ಮಿಸ್ ಮಾಡದೆ ಹಿಂಬಾಲಿಸು, ಅವಳ ಮುಖಾಂತರ ನಮಗೆ ಇನ್ನೂ ಹಲವಾರು CONNECT ಗಳು ಸಿಗೋದಕ್ಕೆ ಚಾನ್ಸ್ ಇದೆ. ಇದರಿಂದ ಬೇರೆ CONNECT ಗಳು ಯಾರೆಂದು ಗೊತ್ತಾಗೋದಲ್ಲದೆ ಅವರು ಎಲ್ಲಿರುತ್ತಾರೆಂದು ತಿಳಿಯಬಹುದು ಅಂತ ಡಾನ್ ಹೇಳಿದ ಪ್ರಕಾರ ಈ ಹುಡುಗ ಅವಳ ಹಿಂದೆ ಬಂದಿದ್ದು. ಆದರೆ ನಮ್ಮ ಲಿಜಾ ಅಷ್ಟೊತ್ತರಲ್ಲಿ ಆ ಹುಡುಗನಿಗೆ ಸರಿಯಾಗಿ ಹೊಡೆದಿರುತ್ತಾಳೆ. ನಂತರ ಆ ಫೋನ್ ನ ಹೊದ್ದು ಚೂರ್ ಚೂರ್ ಮಾಡ್ತಾಳೆ. ಈ ಕಡೆ ಆ ಲಾಂಗ್ ಹೇರ್ ಅವನ ಹತ್ತಿರ ಬಂದು ಲಿಜಾ ಸಿಕ್ಕಿದ್ಲಾ ಎಂದು ಕೇಳಿದಾಗ ಸಿಕ್ತು, ಆದರೆ ಈ ಕಾರ್ಯ ಬಾಸ್ಗೆ ತಿಳಿಸಬೇಡ ಎಂದು ಹೇಳ್ತಾನೆ. ಚೀಫ್ ನಮ್ಮ ಝೆಡ್ ನ ಕಿಡ್ನಾಪ್ ಮಾಡಿದಂತಹ ಆ ಸಿಸಿಟಿವಿ ಫುಟೇಜ್ ನ ಚೆಕ್ ಮಾಡ್ತಿರುತ್ತಾರೆ. ಝೆಡ್ ನ ಅಟ್ಯಾಕ್ ಮಾಡಿದ್ದು ನಮ್ಮ ಡಾಂಗ್ಸೋ ಅಲ್ಲ, ಡಾಂಗ್ಸೋನ ವೇಷ ಧರಿಸಿದ ಜಿಂಗ್ಸಿಯಾಂಗ್ ಅಥವಾ ಕಿಲ್ಲರ್ ಎಂದು ನಮ್ಮ ಚೀಫ್ ಗೆ ಗೊತ್ತಾಗಿರುತ್ತೆ. ಆದರೆ ಈ ಮರ್ಡರ್ ಕೇಸ್ ನ ಡಾಂಗ್ಸೋನ ಮೇಲೆ ಹಾಕೋದಕ್ಕೆ ಅಥವಾ ಬೇರೆ ಏನಾದರೂ ಉದ್ದೇಶ ಇರಬಹುದಾ ಎಂದು ನಮ್ಮ ಚೀಫ್ ಗೆ ಗೊತ್ತಾಗ್ತಿರೋದಿಲ್ಲ. ಲಿಜಾ ಅದೇ ಸಮಯ ಎಲ್ಲರ ಕಣ್ಣು ತಪ್ಪಿಸಿ ಒಂದು ವ್ಯಕ್ತಿನ ನೋಡೋದಕ್ಕೆ ಬರ್ತಾಳೆ. ಹಾಗೆ ನೋಡುವಾಗ ಮನುಷ್ಯ ಜಾತಿ ಅಲ್ಲದ ಒಂದು ಮೃಗದ ಮುಖ ಇರುವಂತಹ ವ್ಯಕ್ತಿಯೊಂದಿಗೆ ನಮ್ಮವರನ್ನ ನಾಶ ಮಾಡುವಂತಹ ವ್ಯಕ್ತಿಗಳನ್ನ ಕೊಲ್ಲುವಂತಹ ಟೈಮ್ ಆಯ್ತೆಂದು ನಮ್ಮ ಲಿಜಾ ಅವರೊಂದಿಗೆ ಹೇಳ್ತಾಳೆ. ಆ ವ್ಯಕ್ತಿನ ಗೈಡ್ ಎಂದು ನಮ್ಮ ಲಿಜಾ ಕರೆಯೋದು. ಅಷ್ಟೊತ್ತರಲ್ಲಿ ಕಿಲ್ಲರ್ ನಮ್ಮ ಡೋಂಗ್ಸೋನ ಅವನ ಸ್ಪಾಟ್ಗೆ ತಂದಿರುತ್ತಾನಲ್ವಾ. ಡೋಂಗ್ಸೋ ಕಣ್ಣು ಬಿಟ್ಟಾಗ ನಮ್ಮ ಡಾಕ್ಟರ್ ನ ಕೈ ಮತ್ತೆ ಬಾಯಿಗೆ ಕಂಬಿಗಳಿಂದ ಕವರ್ ಮಾಡಿ ಬಟ್ಟೆ ಒಣಗಾಕುವ ಹಾಗೆ ಆ ವ್ಯಕ್ತಿನ ಅಲ್ಲಿ ನೇತಾಕಿರುತ್ತಾನೆ. ಹಾಗೆ ಇದು ನನ್ನ ಆರ್ಟ್ ಎಂದು ನಮ್ಮ ಕಿಲ್ಲರ್ ಹೇಳ್ತಾನೆ. ನಿನ್ನ ಹಾಗೆ ನಾನು ಕೂಡ ಒಂದು ಆರ್ಟಿಸ್ಟ್ ಗೊತ್ತಾ, ಈ ಲೋಕ ನಮ್ಮನ್ನ ಗುರುತಿಸಿಲ್ಲ, ನಮ್ಮಿಬ್ಬರನ್ನ ಈ ಪ್ರಪಂಚ ಒಂದೇ ಹೆಸರಲ್ಲಿ ಕರೆಯೋದು, ಆ ಹೆಸರೇನೆಂದರೆ ಮಾನ್ಸ್ಟರ್. ಹಾಗೆ ನಮ್ಮಿಬ್ಬರಲ್ಲಿ ಏನ್ ವ್ಯತ್ಯಾಸ ಹೇಳು, ನಾವಿಬ್ಬರು ಒಂದಾದರೆ ಯಾರಿಂದಲೂ ನಮ್ಮನ್ನ ಮುಟ್ಟೋದಕ್ಕೆ ಆಗಲ್ಲ ಎಂದು ಹೇಳಿ ನನ್ನ ತಲೆ ನಿನ್ನ ಶರೀರದೊಂದಿಗೆ ಇಟ್ಟು ನೋಡಬಹುದಾ ಎಂದು ನಮ್ಮ ಕಿಲ್ಲರ್ ಕೇಳ್ತಿರುವಾಗ ಲೂಸ್ ನ ಹಾಗೆ ಮಾತನಾಡದೆ ಮರ್ಯಾದೆಗೆ ಝೆಡ್ ಎಲ್ಲಿದ್ದಾನೆಂದು ತೋರಿಸಿಕೊಡು ಸೈಕೋ ಅಂತ ನಮ್ಮ ಡೋಂಗ್ಸೋ ಹೇಳಿ, ನಾನು ನಿನ್ನ ಹತ್ತಿರ ಬಂದರೆ ಝೆಡ್ ನ ಬಿಡ್ತೇನೆಂದು ನೀನು ನನ್ನೊಂದಿಗೆ ಪ್ರಾಮಿಸ್ ಮಾಡಿದೀಯಾ ಎಂದು ಹೇಳಿದಾಗ ನಮ್ಮ ಸೈಕೋ ಬೇಗ ಝೆಡ್ ನ ತರ್ತಾನೆ. ಆದರೆ ಝೆಡ್ ನ ಈ ಪರಿಸ್ಥಿತಿ ನೋಡಿ ತನ್ನಿಂದ ಹೀಗೆ ಆಗಿದ್ದಕ್ಕೆ ಅವರೊಂದಿಗೆ ಸಾರಿ ಕೇಳ್ತಾನೆ. ನಂತರ ಅವನೊಂದಿಗೆ ಆ ಗಿಟಾರ್ ಮ್ಯಾನ್ ನಾನೇ, ನನ್ನೊಂದಿಗೆ ಬಾರ್ಗನಿಂಗ್ ಮಾಡೋದಕ್ಕೆ ಈ ಸೈಕೋ ನಿಮ್ಮನ್ನ ಹಿಡಿದು ತಂದಿದ್ದು, ಇತ್ತೀಚೆಗೆ ನಡೆಯುವಂತಹ ಆ ಕೊಲೆಗಳಿಗೆ ಇವನೇ ಕಾರಣ ಎಂದು ಡೋಂಗ್ಸೋ ಝೆಡ್ ನೊಂದಿಗೆ ಹೇಳ್ತಿರುವಾಗ ನಮ್ಮ ಸೈಕೋ ಒಂದು ಬ್ಲೇಡ್ ನ ತಂದು ನೇರವಾಗಿ ಡೋಂಗ್ಸೋ ಹತ್ತಿರ ಬಂದು ಡೋಂಗ್ಸೋನ ಒಂದು ಬೆರಳನ್ನ ಕಟ್ ಮಾಡ್ತಾನೆ. ನಂತರ ಕಟ್ಟಾದಂತಹ ಫಿಂಗರ್ ನ ಝೆಡ್ ಗೆ ತೋರಿಸಿಕೊಡ್ತಾನೆ. ಆ ಫಿಂಗರ್ ಇಂದ ವಿಂಗ್ಸ್ ಬರ್ತಿರೋದನ್ನ ಕಂಡು ನಮ್ಮ ಝೆಡ್ ಹೆದರುತ್ತಾನೆ. ಅದೇ ಸಮಯ ನಮ್ಮ ಸೈಕೋ ಝೆಡ್ ನ ಬೆರಳು ಕಟ್ಟಾದಂತಹ ಜಾಗದಲ್ಲಿ ನಮ್ಮ ಡೋಂಗ್ಸೋನ ಫಿಂಗರ್ ನ CONNECT ಮಾಡ್ತಾನೆ. ಅದೇ ತರ ನಮ್ಮ ಡೋಂಗ್ಸೋಗೆ ಝೆಡ್ ನ ಫಿಂಗರ್ ನ CONNECT ಮಾಡ್ತಾನೆ. ಆ ಫಿಂಗರ್ ಬೇಗ ನಮ್ಮ ಡೋಂಗ್ಸೋ ಕೈಯೊಂದಿಗೆ CONNECT ಆಗುತ್ತೆ. ಕಾರಣ ಡೋಂಗ್ಸೋಗೆ ಅವನದೇ ಬಾಡಿ ಪಾರ್ಟ್ ಬೇಕಂತಿಲ್ಲ. ಹಾಗೆ ಝೆಡ್ ನೊಂದಿಗೆ ನೀವಿದೆಲ್ಲ ಕಣ್ಣಾರೆ ನೋಡಿದ್ರು ಇವನನ್ನ ಮಾನ್ಸ್ಟರ್ ಅಂತ ಕರೆಯಲ್ವಾ ಎಂದು ಝೆಡ್ ನೊಂದಿಗೆ ಕೇಳ್ತಿರುವಾಗ ನಿನಗೆ ನಾನಲ್ವಾ ಬೇಕಾಗಿದ್ದು, ನಾನು ಬಂದ ಕಾರಣ ಇನ್ನಾದರೂ ಝೆಡ್ ಝೆಡ್ ನ ಬಿಡು ಅಂತ ನಮ್ಮ ಡೋಂಗ್ಸೋ ಹೇಳ್ತಿರುತ್ತಾನೆ. ಅವನ ಬಿಡಬೇಕೆಂದರೆ ನನ್ನ ಆಫರ್ ನ ನೀನು ಸ್ವೀಕರಿಸೋದಾದರೆ ಝೆಡ್ ನ ಬಿಡ್ತೇನೆಂದು ಕಿಲ್ಲರ್ ಉತ್ತರಿಸುತ್ತಾನೆ. ನೀನು ನನ್ನ ಮಾತನ್ನ ಕೇಳಿಲ್ಲ ಅಂದರೆ ನನ್ನ ನೆಕ್ಸ್ಟ್ ಸ್ಟ್ಯಾಚ್ಯೂ ಈ ಝೆಡ್ ಆಗಿರ್ತಾನೆಂದು ಕಿಲ್ಲರ್ ಹೇಳಿದಾಗ ನಮ್ಮ ಡೋಂಗ್ಸೋಗೆ ಕೋಪ ಬರುತ್ತೆ. ಅಲ್ಲಿಂದ ಸೀನ್ಕಟ್ಟಾಗಿ ನಮ್ಮ ಲಿಜಾ ಪುನಃ ಆ ಆರ್ಗನ್ ಮಾಫಿಯಾದ ಹತ್ತಿರ ಬರ್ತಾಳೆ. ಈ ಸಲ ಒಬ್ಬಳೇ ಬಂದಿರೋದಿಲ್ಲ, ತನ್ನೊಂದಿಗೆ ಆ ಗೈಡ್ ನ ತಂದಿರುತ್ತಾಳೆ. ಅವರು ಗೈಡ್ ನ ಕಂಡು ಶಾಕ್ ಆಗಿ ನಿಂತಿರುತ್ತಾರೆ. ಹಾಗೆ ರಾಕ್ಷಸ ಎಂದು ಕರೆದು ಕಿರುಚುತ್ತಿರುವಾಗ ನಮ್ಮ ಗೈಡ್ಗೆ ಕೋಪ ಬಂದು ಅಲ್ಲಿದ್ದವರನ್ನ ಹೊಡೆದು ತುಫಾನ್ ಮಾಡ್ತಾರೆ. ಇದರ ಮಧ್ಯೆ ನಮ್ಮ ಲಿಜಾ ಅವರೊಂದಿಗೆ ಫೈಟ್ ಮಾಡ್ತಿರುತ್ತಾಳೆ. ಗೈಡ್ ನ ಒಂದೇ ಒಂದು ಏಟಿಗೆ ಆ ರೌಡಿಗಳು ಒಂದು ಮೈಲಿ ದೂರ ಹೋಗಿ ಬೀಳ್ತಾರೆ. ಅವರ ಹಾಗೆ ಆಯುಧಗಳ ಅವಶ್ಯಕತೆ ನಮ್ಮ ಗೈಡ್ಗೆ ಇರೋದಿಲ್ಲ. ಕೈಯಿಂದ ಎಲ್ಲರನ್ನ ಹೊಡೆದು ಹೊಡೆದು ಚಟ್ನಿ ಮಾಡ್ತಿರೋದು. ಹಾಗೆ ಲಿಜಾ ಮತ್ತೆ ಗೈಡ್ ಸೇರಿ ಅಲ್ಲಿದ್ದವರನ್ನ ಕೊಲ್ಲೋದಾಗಿ ತೋರಿಸುತ್ತಾರೆ. ಈ ಕಡೆ ಚೀಫ್ ಮತ್ತೆ ಪಾರ್ಕ್ ಓಜಿನ ಕ್ರೈಮ್ ಸ್ಪಾಟ್ ಇಂದ ಸಿಕ್ಕಂತಹ ಆ ಕ್ಯಾಮರಾದಲ್ಲಿದ್ದಂತಹ ಆ ಫೋಟೋಗಳಿಂದ ನಮ್ಮ ಕಿಲ್ಲರ್ನ ಕ್ರೈಮ್ ಸ್ಪಾಟ್ ಯಾವುದೆಂದು ಕಂಡು ಹಿಡಿದಿರುತ್ತಾರೆ. ಕಿಲ್ಲರ್ ಆ ಸ್ಪಾಟ್ ಗೆ ಹೋಗುವಂತಹ ಒಂದು ಫೋಟೋ ಅವರಿಗೆ ಸಿಕ್ಕಿರುತ್ತೆ. ಹಾಗೆ ಅವರು ಬಾಕಿ ಟೀಮ್ ನ ಕರೆದು ಆ ಸ್ಪಾಟ್ ಗೆ ಬರ್ತಾರೆ. ಹಾಗೆ ಸೀನ್ ಕಟ್ ಆಗಿ ಪುನಃ ನಮ್ಮ ಡೋಂಗ್ಸೋಗೆ ಎಚ್ಚರ ಆಗ್ತಿರುವಾಗ ಕಿಲ್ಲರ್ ನಮ್ಮ ಝೆಡ್ ನ ಮತ್ತೆ ಡೋಂಗ್ಸೋನ ಒಂದು ಫ್ರೀಸರ್ ರೂಮ್ ಅಲ್ಲಿ ಕೂಡಾಕಿರುತ್ತಾನೆ. ರಕ್ತ ಹೆಪ್ಪುಗಟ್ಟಿ ಸಾಯೋದಕ್ಕೆ ನಮ್ಮ ಡೋಂಗ್ಸೋನ ಕೈನ ಕಿಲ್ಲರ್ ಕಟ್ ಮಾಡಿರುತ್ತಾನೆ. ನಮ್ಮ ಝೆಡ್ ಗೆ ಚಳಿ ಸಹಿಸೋದಕ್ಕಾಗದೆ ತನ್ನ ಕೊನೆ ಉಸಿರು ಎಳೆಯುತ್ತಿರುವಾಗ ಡೋಂಗ್ಸೋ ಝೆಡ್ ನ ಕರೆದು ಎದ್ದೇಳಿಸಿದಾಗ ಏನೋ ಒಂದನ್ನ ಹೇಳೋದಕ್ಕೆ ನಮ್ಮ ಝೆಡ್ ಟ್ರೈ ಮಾಡ್ತಿರುವಾಗ ಅದನ್ನ ಹೇಳಿ ಮುಗಿಸದೆ ನಮ್ಮ ಝೆಡ್ ನ ಕಣ್ಣು ಮುಚ್ಚೋಗುತ್ತೆ. ಎಷ್ಟೇ ಕರೆದರೂ ನಮ್ಮ ಝೆಡ್ ಎದ್ದೇಳೋದಿಲ್ಲ. ಪಾಪ ಸತ್ತೋಗಿರ್ತಾನೆ. ತನ್ನಿಂದ ಒಂದು ನಿರಪರಾಧಿಗೆ ಹೀಗೆ ಆಗಿದ್ದಕ್ಕೆ ನಮ್ಮ ಡೋಂಗ್ಸೋಗೆ ಗಿಲ್ಟಿ ಮತ್ತೆ ಸಂಕಟ ಆಗ್ತಿರುತ್ತೆ. ಹಾಗೆ ಅವನೊಂದಿಗೆ ನಾನು ಹಾಡಿದಂತಹ ಸಾಂಗ್ ಗಿಂತ ನೀವದನ್ನ ರೀಮೇಕ್ ಮಾಡಿದಾಗ ಆ ಹಾಡು ಸುಂದರವಾಗಿದ್ದು ಸಾಂಗ್ ತುಂಬಾ ಚೆನ್ನಾಗಿತ್ತೆಂದು ಝೆಡ್ ನೊಂದಿಗೆ ನೇರವಾಗಿ ಹೇಳಿ ಅವನ ಖುಷಿಯ ವ್ಯಕ್ತಪಡಿಸಬೇಕೆಂದಿದ್ದರೂ ಅದು ಹೇಳೋದಕ್ಕೆ ಈಗ ಒಂದು ಅವಸರ ನಮ್ಮ ಡೋಂಗ್ಸೋಗೆ ಸಿಕ್ಕಿದ್ದು. ಇದೆಲ್ಲ ಝೆಡ್ ನ ಡೆಡ್ ಬಾಡಿಯೊಂದಿಗೆ ಹೇಳಿ ಕೋಪದಿಂದ ಕೈಗಳನ್ನ ಸ್ವಯಂ ಕಟ್ ಮಾಡಿ ಆ ಚೇರಿಂದ ಎದ್ದೇಳುತ್ತಾನೆ. ಹಾಗೆ ಡೋರ್ ಓಪನ್ ಮಾಡುವಂತಹ ಸೌಂಡ್ ನಮ್ಮ ಕಿಲ್ಲರ್ಗೆ ಕೇಳಿಸುತ್ತೆ. ಸೇಮ್ ಟೈಮ್ ಆರ್ಗನ್ ಮಾಫಿಯಾನ ಪರಲೋಕಕ್ಕೆ ಪ್ಯಾಕ್ ಮಾಡಿದ ನಂತರ ಲಿಸಾ ಮತ್ತೆ ಗೈಡ್ ನೇರವಾಗಿ ನಮ್ಮ ಕಿಲ್ಲರ್ನ ಸ್ಪಾಟ್ ಗೆ ಬರ್ತಾರೆ. ಹಾಗೆ ಸ್ವಲ್ಪ ರೆಸ್ಟ್ ತೆಗೆಯೋದಕ್ಕೆ ಗೈಡ್ ನೊಂದಿಗೆ ಹೇಳಿ ಲಿಸಾ ಒಬ್ಬಂಟಿಯಾಗಿ ಅದರೊಳಗೆ ಬರ್ತಾಳೆ. ಹಾಗಿರುವಾಗ ಡೋಂಗ್ಸೋ ಡೋರ್ ಓಪನ್ ಮಾಡುವಂತಹ ಸೌಂಡ್ ನಮ್ಮ ಲಿಸಾಗೂ ಕೇಳಿಸುತ್ತೆ. ಹಾಗೆ ನಮ್ಮ ಲಿಸಾ ಆ ಡೋರ್ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಿರುವಾಗ ನಮ್ಮ ಕಿಲ್ಲರ್ ಅವಳ ಹತ್ತಿರ ಬಂದು ಲಿಸಾನ ಅಟ್ಯಾಕ್ ಮಾಡ್ತಾನೆ. ಆದರೆ ನಮ್ಮ ಲಿಸಾಗೆ ಸಣ್ಣ ಗಾಯ ಆಗಿದ್ದಷ್ಟೇ. ಆದಂತಹ ಗಾಯ ಹೀಲ್ ಆಗ್ತಿರೋದನ್ನ ಕಂಡು CONNECT ಆಗಿ ಈಗ ಹೆಣ್ಣು ಇದ್ದಾಳಾ ಎಂದು ನಮ್ಮ ಸೈಕೋ ಕೇಳ್ತಾನೆ. ಜನರನ್ನ ಕೊಂದು ಸ್ಟ್ಯಾಚ್ಯೂ ಮಾಡಿ ನೀನು ತುಂಬಾ ಕ್ಯಾಶ್ ನ ಸಂಪಾದಿಸಿರಬಹುದಲ್ವಾ ಎಂದು ಲಿಸಾ ಅವನೊಂದಿಗೆ ಕೇಳಿದಾಗ CONNECT ಗೆ ಹುಟ್ಟುವಂತಹ ಮಕ್ಕಳಿಗೆ ಇದೇ ತರಹದ ಟ್ಯಾಲೆಂಟ್ ಸಿಗುತ್ತಾ ಎಂದು ನಮ್ಮ ಸೈಕೋ ಅವಳೊಂದಿಗೆ ಕೇಳಿದಾಗ ನಾನಿದರ ಕುರಿತು ಸರ್ಚ್ ಮಾಡಿ ನೋಡಿದ್ದೇನೆ, ಆದರೆ ಅದು ತಿಳಿಯೋದಕ್ಕೆ ನನಗಿಂತ ನಿನಗೆ ಇಂಟ್ರೆಸ್ಟ್ ಇರೋದಲ್ವಾ? ಡೋಂಗ್ಸೋನ ಬಾಡಿ ತೆಗೆದು ನನ್ನೊಂದಿಗೆ ಮಕ್ಕಳು ಮಾಡೋದಕ್ಕೆ ಅಥವಾ ನಿನಗೆ ನನ್ನ ಬಾಡಿ ಬೇಕಿರೋದಾ ಎಂದು ಕೇಳಿದಾಗ ಅದರಲ್ಲಿ ಯಾವುದಾದರೂ ಓಕೆ ಎಂದು ನಮ್ಮ ಸೈಕೋ ಹೇಳ್ತಾನೆ. ಸೇಮ್ ಟೈಮ್ ಈ ಕಡೆ ಲಿಸಾಲೊಂದಿಗೆ ಹುಷಾರಾಗಿರೋದಕ್ಕೆ ನಮ್ಮ ಡೋಂಗ್ಸೋ ಹೇಳ್ತಿರುತ್ತಾನೆ. ಅಷ್ಟೊತ್ತರಲ್ಲಿ ಕಿಲ್ಲರ್ ಮತ್ತೆ ನಮ್ಮ ಲಿಸಾಲ ನಡುವೆ ಫೈಟ್ ನಡೀತಿರುತ್ತೆ. ಡೋಂಗ್ಸೋನ ಹಾಗೆ ಈಸಿಯಾಗಿ ಲಿಸಾನ ಅಟ್ಯಾಕ್ ಮಾಡಬಹುದೆಂದು ನಮ್ಮ ಕಿಲ್ಲರ್ ಅಂದುಕೊಂಡಿದ್ದರು ಅದು ಅಷ್ಟು ಈಸಿ ಅಲ್ಲ. ಡೋಂಗ್ಸೋನ ಹಾಗೆ ಲಿಸಾ ವೀಕ್ ಅಲ್ಲ ಎಂದು ನಮ್ಮ ಕಿಲ್ಲರ್ಗೆ ಗೊತ್ತಾಗಿರುತ್ತೆ. ಹಾಗೆ ಫೈಟ್ ಮಾಡ್ತಿರುವಾಗ ಲಿಸಾ ಸರಿಯಾಗಿ ಕಿಲ್ಲರ್ಗೆ ಹೊಡಿತಾಳೆ. ಅದೇ ತರ ನಮ್ಮ ಲಿಸಾಗೂ ಕಿಲ್ಲರ್ನ ಕೈಯಿಂದ ಏಟು ಸಿಗುತ್ತೆ. ಹಾಗೆ ಅವರಿಬ್ಬರು ಫೈಟ್ ಮಾಡ್ತಿರೋದನ್ನ ತೋರಿಸಿ ಕಟ್ ಮಾಡಿದ್ರೆ ಹೊರಗಡೆ ಯಾವುದೋ ಒಂದು ಗಾಡಿ ಬಂದಂತಹ ಸೌಂಡ್ ಕೇಳಿ ಅವರಿಬ್ಬರು ಫೈಟ್ ಮಾಡೋದನ್ನ ಸ್ಟಾಪ್ ಮಾಡ್ತಾರೆ. ಹಾಗೆ ನಮ್ಮ ಕಿಲ್ಲರ್ ಮೇಲೆ ಹೋಗ್ತಾನೆ. ಹೊರಗಡೆ ಬಂದಿದ್ದು ಬೇರೆ ಯಾರು ಅಲ್ಲ, ಅದು ನಮ್ಮ ಚೀಫ್ ಮತ್ತೆ ಪಾರ್ಕ್. ಈ ಅವಸರ ಉಪಯೋಗಿಸಿ ಲಿಸಾ ಬೇಗ ಆ ಡೋರ್ ನ ಓಪನ್ ಮಾಡ್ತಾಳೆ. ನಿನಗೇನು ಆಗಿಲ್ಲ ತಾನೆ, ಆ ಕಿಲ್ಲರ್ ಎಲ್ಲಿ ಅಂತ ಕೇಳಿದಾಗ ಮೇಲೆ ಹೋಗಿದ್ದಾನೆ, ಆದಷ್ಟು ಬೇಗ ನೀನ್ ಅವನನ್ನ ಕೊಲ್ಲಬೇಕು, ಹೊರಗಡೆ ಯಾರೋ ಬಂದಿದ್ದಾರೆ, ಯಾಕೋ ಇದೆಲ್ಲ ಇಲ್ಲಿಗೆ ಕೊನೆಯಾಗುತ್ತೆ ಎಂಬ ಭರವಸೆ ಇಲ್ಲ ಎಂದು ಹೇಳಿ ಲಿಸಾ ಅಲ್ಲಿಂದ ಹೋಗ್ತಾಳೆ. ಬಾಕಿ ಪೊಲೀಸ್ ಫೋರ್ಸ್ ಬರೋದಕ್ಕೆ ವೇಟ್ ಮಾಡದೆ ನಮ್ಮ ಚೀಫ್ ಅದರೊಳಗೆ ಬಂದಿರ್ತಾರೆ. ತನ್ನ ಹಿಂದೆಯಿಂದ ಒಂಥರ ಸೌಂಡ್ ಕೇಳಿ ತಿರುಗಿ ನೋಡಿದಾಗ ನಮ್ಮ ಗೈಡ್ ಒಂದು ಟಿನ್ನ ಹಿಡಿದು ಚೀಫ್ ನ ನೇರ ಎಸೆಯೋದಕ್ಕೆ ನಿಂತಿರೋದನ್ನ ನಮ್ಮ ಚೀಫ್ ನೋಡೋದು. ಇದನ್ನ ಕಂಡ ತಕ್ಷಣ ನಮ್ಮ ಚೀಫ್ ಶೂಟ್ ಮಾಡ್ತಾರೆ. ಆ ಸೌಂಡ್ ಕೇಳಿ ಪಾರ್ಕ್ ಒಳಗಡೆ ಬರ್ತಿರುವಾಗ ನಮ್ಮ ಕಿಲ್ಲರ್ ಆ ಪಾರ್ಕ್ ನ ಕೊಲ್ತಾನೆ. ಕೊಂದ ನಂತರ ಕಿಲ್ಲರ್ ನಮ್ಮ ಪಾರ್ಕ್ ನ ಗನ್ ತೆಗೆಯುತ್ತಾನೆ. ಈ ಕಡೆ ಚೀಫ್ ಶೂಟ್ ಮಾಡಿದ ಕಾರಣ ಗೈಡ್ ಸತ್ತಿರಬಹುದೆಂದು ನಮ್ಮ ಚೀಫ್ ಅಂದುಕೊಳ್ಳುವಷ್ಟರಲ್ಲಿ ನಮ್ಮ ಗೈಡ್ ಚೀಫ್ ಗೆ ಸರಿಯಾಗಿ ಹೊಡಿತಾರೆ. ಇದರಿಂದ ನಮ್ಮ ಚೀಫ್ ಹಾರಿ ಬೇರೆ ಕಡೆ ಹೋಗಿ ಬೀಳ್ತಾನೆ. ಹಾಗೆ ನಮ್ಮ ಗೈಡ್ ನೈಸ್ ಆಗಿ ಅಲ್ಲಿಂದ ಎದ್ದೇಳ್ತಾನೆ. ಸೇಮ್ ಟೈಮ್ ಅದೇ ಜಾಗದಲ್ಲಿ ನಮ್ಮ ಲಿಸಾನ ಕಂಡಾಗ ನಾನಿನ್ನ ಬೇರೆ ಎಲ್ಲೋ ನೋಡಿದ್ದೇನೆ, ನೀನು ಕನೆಕ್ಟಾ, ಡೋಂಗ್ಸೋ ಮತ್ತೆ ಜಿಂಗ್ಸಿಯಾಂಗ್ ಇಲ್ಲಿದ್ದಾರಾ ಎಂದು ಕೇಳಿದಾಗ ಅದು ಈಗ ನಿಮಗೆ ಗೊತ್ತಾಗಿ ಪ್ರಯೋಜನ ಏನು, ನೀವೀಗ ಸತ್ತು ಹೋಗ್ತಿರಲ್ವಾ, ನಮ್ಮಿಬ್ಬರ ಸೀಕ್ರೆಟ್ ಗೊತ್ತಾದ ಕಾರಣ ನಿಮ್ಮನ್ನ ಸುಮ್ಮನೆ ಬಿಡೋದು ಒಳ್ಳೆಯದಲ್ಲ ಎಂದು ಹೇಳ್ತಿರುವಾಗ ನಾನು ಸತ್ತೋದರೂ ಸತ್ಯ ಹೊರಗಡೆ ತರೋದು ಒಂದು ಪೊಲೀಸ್ನ ಕೆಲಸ ಅಲ್ವಾ ಎಂದು ಚೀಫ್ ಹೇಳ್ತಾರೆ. ನಿನ್ನ ಮತ್ತೆ ಡೋಂಗ್ಸೋನ ಲೈಫ್ ಎಷ್ಟು ಕಷ್ಟಕರವಾಗಿತ್ತೆಂದು ನನಗೆ ಗೊತ್ತು ಅಂತ ಚೀಫ್ ಹೇಳ್ತಿರುವಾಗ ಚೀಫ್ ನ ಮಾತು ಕೇಳಿ ಅವರು ಬೇರೆ ವ್ಯಕ್ತಿಗಳ ಹಾಗೆ ಅಲ್ಲ ಎಂದು ನಮ್ಮ ಲಿಸಾಗೆ ಗೊತ್ತಾಗುತ್ತೆ. ಈ ಕಡೆ ಕಿಲ್ಲರ್ನ ಕೊಲ್ಲೋದಕ್ಕೆ ನಮ್ಮ ಡೋಂಗ್ಸೋ ಆಯುಧ ಸೆಲೆಕ್ಟ್ ಮಾಡ್ತಿರುವಾಗ ಕಿಲ್ಲರ್ ಅವನೊಂದಿಗೆ ಮಾತನಾಡುವಂತಹ ಸೌಂಡ್ ಕೇಳಿ ಡೋಂಗ್ಸೋ ಅವನ ಹತ್ತಿರ ಬರ್ತಾನೆ. ನಿನ್ನ ತಲೆಗೆ ಶೂಟ್ ಮಾಡಿದ್ರೆ ಸ್ವಲ್ಪ ಸಮಯದವರೆಗೆ ನಿನಗೆ ಜ್ಞಾನ ಇರೋದಿಲ್ಲ ತಾನೆ, ಆ ಸಮಯದೊಳಗೆ ನಿನ್ನ ಶರೀರ ನನ್ನದಾಗಿರುತ್ತೆ, ನಿನ್ನ ಶರೀರ ನನಗೆ ಬೇಕು ಅಂತ ನಮ್ಮ ಸೈಕೋ ಹೇಳ್ತಿರ್ತಾನೆ. ಹಾಗೆ ತಾನು ಡೋಂಗ್ಸೋ ಆಗಿ ಪರಿವರ್ತನೆ ಆಗುವಂತಹ ಒಂದು ಫೋಟೋನ ತೋರಿಸುತ್ತಾರೆ. ಡೋಂಗ್ಸೋನ ಬಾಡಿ ಉಪಯೋಗಿಸಿ ಕಿಲ್ಲರ್ ಇಮ್ಮೋಚಲ್ ಆಗೋದಕ್ಕೆ ರೆಡಿ ಆಗ್ತಿರುತ್ತಾನೆ. ಅದಕ್ಕೆ ಬೇಕಾಗಿದ್ದೆಲ್ಲ ರೆಡಿ ಮಾಡಿ ನಮ್ಮ ಕಿಲ್ಲರ್ ನಿಂತಿರುವಾಗ ನಿನ್ನ ಈ ಆಗ್ರಹ ನೆರವೇರೋದಿಲ್ಲ ಎಂದು ನಮ್ಮ ಡೋಂಗ್ಸೋ ಹೇಳ್ತಾನೆ. ಹಾಗೆ ಕಿಲ್ಲರ್ ಕೂಲ್ ಆಗಿ ನಿಂತು ನಮ್ಮ ಡೋಂಗ್ಸೋ ಕಂಪೋಸ್ ಮಾಡಿದಂತಹ ಆ ಸಾಂಗ್ ನ ಹಾಡ್ತಿರುವಾಗ ಪ್ರತಿ ಸಲದ ಹಾಗೆ ಕಿಲ್ಲರ್ ನ ವಿಷನ್ಸ್ ಅವನಿಗೆ ಬರುತ್ತೆ. ನಂತರ ಡೋಂಗ್ಸೋ ಬೇಗ ಕಿಲ್ಲರ್ ನ ಹತ್ತಿರ ಬರ್ತಿರುವಾಗ ನಮ್ಮ ಕಿಲ್ಲರ್ ಡೋಂಗ್ಸೋನ ಶೂಟ್ ಮಾಡ್ತಾನೆ. ಆದರೆ ಇದೆಲ್ಲ ನಮ್ಮ ಡೋಂಗ್ಸೋ ಆಗ ಕೇರ್ ಮಾಡೋದಿಲ್ಲ. ಕೊನೆಗೆ ನಮ್ಮ ಕಿಲ್ಲರ್ ಅವನ ಮತ್ತೊಂದು ಕಣ್ಣಿಗೆ ಶೂಟ್ ಮಾಡ್ತಾನೆ. ಅಷ್ಟೊತ್ತರಲ್ಲಿ ಅದರ ಬುಲೆಟ್ ಮುಗಿದಿರುತ್ತೆ. ಇದರಿಂದ ಕೋಪಗೊಂಡು ನಿನ್ನ ಕೊಲ್ತೇನೆಂದು ಹೇಳಿ ಡೋಂಗ್ಸೋ ನಮ್ಮ ಸೈಕೋ ಕುತ್ತಿಗೆ ಹಿಸುಕುತ್ತಿರುವಾಗ ಅವನ ಕಣ್ಣು ಸರಿಯಾಗ್ತಿರುತ್ತೆ. ಅದನ್ನ ಕಂಡು ನಮ್ಮ ಕಿಲ್ಲರ್ ಶಾಕ್ ಆಗಿ ನಿಂತಿರುತ್ತಾನೆ. ಅದೇ ಸಮಯ ನನ್ನ ಕಣ್ಣು ನನಗೆ ಕೊಡು ಅಂತ ಹೇಳಿ ಡೋಂಗ್ಸೋ ಅವನ I patch ನ ತೆಗೆದಾಗ ಆ ಕಣ್ಣಿಂದ ವಿಂಗ್ಸ್ ಹೊರಗಡೆ ಬಂದು ಕಿಲ್ಲರ್ನ ಮುಖದಲ್ಲಿದ್ದಂತಹ ಆ ಕಣ್ಣು ಇವನೊಂದಿಗೆ CONNECT ಆಗುತ್ತೆ. ಜನರನ್ನ ಜೀವಂತವಾಗಿ ಕೊಲ್ಲುವಾಗ ಆಗುವಂತಹ ನೋವು ನಿನಗೆ ಗೊತ್ತಾಗಬೇಕೆಂದು ಹೇಳಿ ಸೈಕೋನ ಕೊಲ್ಲೋದಕ್ಕೆ ನಮ್ಮ ಡೋಂಗ್ಸೋ ಬರ್ತಿರುವಾಗ ಚೀಫ್ ಆ ಸ್ಪಾಟ್ಗೆ ಬಂದು ಡೋಂಗ್ಸೋನ ತಡೀತಾರೆ. ಯಾರಿಗೂ ಬೇಡದಂತಹ ಈ ಹಾಳು ಜನ್ಮನ ನೀನು ಕೊಲ್ಲೋದರಿಂದ ನಿನಗೆ ಜೈಲಿಗೆ ಹೋಗಬೇಕಾಗುತ್ತೆ. ಆದ್ದರಿಂದ ಬಾಕಿ ಇರುವಂತಹ ಪೊಲೀಸರು ಬರುವ ಮುಂಚೆ ನೀನು ಲಿಜಾಲೊಂದಿಗೆ ಇಲ್ಲಿಂದ ಎಸ್ಕೇಪ್ ಆಗುವಂತ ನಮ್ಮ ಚೀಫ್ ಹೇಳ್ತಾರೆ. ಆದರೆ ನಮ್ಮ ಡೋಂಗ್ಸೋ ಅವರ ಮಾತನ್ನ ಕೇಳೋದಿಲ್ಲ. ಹಾಗಿರುವಾಗ ಲಿಜಾಗೆ ಏನೋ ಒಂದು ಸೌಂಡ್ ಕೇಳಿ ಬೇಗ ಈ ಜಾಗದಿಂದ ಹೋಗಲೇಬೇಕು, ಅವರೀಗ ಇಲ್ಲಿಗೆ ಬರ್ತಾರೆಂದು ಹೇಳಿ ಡೋಂಗ್ಸೋನ ಕರೆದುಕೊಂಡು ಅಲ್ಲಿಂದ ಹೊರಡ್ತಾಳೆ. ಅದೇ ಸಮಯ ಡೋಂಗ್ಸೋನ ಹಾಗೆ ನಮ್ಮ ಕಿಲ್ಲರ್ನ ಕಣ್ಣಿಂದ ಅದೇ ತರ ವಿಂಗ್ಸ್ ಬರ್ತಿರುತ್ತೆ. ಅದಲ್ಲದೆ ಸತ್ತಂತಹ ಝೆಡ್ಗೆ ಇಟ್ಟಿರುವಂತಹ ನಮ್ಮ ಡೋಂಗ್ಸೋನ ಬೆರಳು ಮಾತ್ರ ಅಲುಗಾಡ್ತಿರೋದನ್ನು ತೋರಿಸುತ್ತಾರೆ. ಲಿಜಾ ಹೇಳಿದಂತಹ ಆ ಸೌಂಡ್ ಕೇಳಿ ನಮ್ಮ ಗೈಡ್ಗೆ ಏನೋ ಒಂದು ಆಗ್ತಿರುತ್ತೆ. ಹಾಗೆ ಲಿಜಾ ಡೋಂಗ್ಸೋನ ಕರೆದುಕೊಂಡು ರೂಫ್ ಟಾಪ್ ಗೆ ಬಂದಾಗ ಹಲವಾರು ಹೆಲಿಕಾಪ್ಟರ್ ಅವರ ಮುಂದೆ ಬರ್ತಿರುತ್ತೆ. ಹಾಗೆ ಈ ಸೀನ ತೋರಿಸಿ CONNECT ಎಂಬ ಈ ಸೀರೀಸ್ ಎಂಡ್ ಆಗುತ್ತೆ. ಸೆಕೆಂಡ್ ಸೀಸನ್ ಬರುತ್ತಾ ಎಂದು ನನಗೆ ಗೊತ್ತಿಲ್ಲ. ಹಾಗೆ ಸೆಕೆಂಡ್ ಸೀಸನ್ ರಿಲೀಸ್ ಆದರೆ ಖಂಡಿತ ನಮ್ಮ ಚಾನೆಲ್ ಅಲ್ಲಿ ಅಪ್ಲೋಡ್ ಮಾಡ್ತೇನೆ. ಹಾಗೆ ನಮ್ಮ ಚಾನೆಲ್ ಅಲ್ಲಿ ಹೈಕೊಕಿ ಎಂಬ ಡ್ರಾಮಾದ ಫಸ್ಟ್ ಎಪಿಸೋಡ್ ನ ಅಪ್ಲೋಡ್ ಮಾಡಿದ್ದೇನೆ. ಖಂಡಿತ ಆ ಸೀರೀಸ್ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.